ನವಗ್ರಹ ಸಿನಿಮಾಕ್ಕೂ ದಸರಾ ಅಂಬಾರಿಗೂ ಇರುವ ಸಂಬಂಧ. ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ ಲಾವಣ್ಯ. ಕನ್ನಡದ ನವಗ್ರಹ ಸಿನಿಮಾಕ್ಕೂ ದಸರಾ ಹಬ್ಬಕ್ಕೂ ಒಂದು ಸಂಬಂಧವಿದೆ. ದಸರಾ ಹಬ್ಬ ಅಂದರೆ ಆ ಸಿನಿಮಾವನ್ನು ಸಹ ನೆನಪು ಮಾಡ್ಕೊಳ್ತೀವಿ. ಯಾಕಂತೀರಾ? ಅದನ್ನು ತಿಳ್ಕೋಬೇಕು ಅಂತ ಅಂದರೆ ನೀವಿನ್ನೂ ನಮ್ಮ Lakshmi chat box ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನವಗ್ರಹ ಕನ್ನಡದ ಸಸ್ಪೆನ್ಸ್ ಮತ್ತು ಆ್ಯಕ್ಷನ್ ಸಿನಿಮಾ. ಈ ಸಿನಿಮಾವನ್ನು ದಿನಕರ್ ತೂಗುದೀಪ್ ಅವರು ನಿರ್ದೇಶನ ಮಾಡಿದ್ದಾರೆ. ತೂಗುದೀಪ ಪ್ರೊಡಕ್ಷನ್ನಲ್ಲಿ ಮೀನಾ ತೂಗುದೀಪ್ ಅವರ ನಿರ್ಮಾಣ ಮಾಡಿರುವ ಸಿನಿಮಾವಿದು. ಈ ಚಿತ್ರದಲ್ಲಿ ಕನ್ನಡದ ಖ್ಯಾತ ವಿಲನ್ಗಳ ಮಕ್ಕಳನ್ನು ಹಾಕಿಕೊಂಡು ಸಿನಿಮಾವನ್ನು ಮಾಡಿದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನ ದಸರಾ ಅಂದರೆ ವಿಶ್ವವಿಖ್ಯಾತವಾಗಿದೆ. ಈ ಅಂಬಾರಿಯನ್ನು ಕದ್ರೆ ಹೇಗಿರುತ್ತೆ ಎಂಬ ಇಂಟ್ರೆಸ್ಟಿಂಗ್ ಕಥೆಯನ್ನು ಈ ಸಿನಿಮಾ ಒಳಗೊಂಡಿದೆ. ಅಂಬಾರಿಯನ್ನು ಕದಿಯಲು 9 ಜನರು ಮಾಡುವ ಮಹಾ ಪ್ಲಾನ್ ಏನು, ರಾಜತಾಂತ್ರಿಕ ಮಾರ್ಗಗಳು, ಅರಮನೆಯ ಚಿತ್ರಣ ಈ ಸಿನಿಮಾದ ಹೈಲೈಟ್ಸ್. ಅದೇ ರೀತಿ ಸಿನಿಮಾದಲ್ಲಿ ಹರಿಕೃಷ್ಣ ಅವರ ಸಂಗೀತವಿದೆ. ಸಿನಿಮಾದ ಪ್ರತಿ ಸಾಂಗ್ಗಳು ಕೂಡ ನೋಡುಗರ ಗಮನ ಸೆಳೆಯುತ್ತವೆ. ಸಿನಿಮಾದ ಮೈನ್ ರೋಲ್ ಅಂದರೆ ದರ್ಶನ್. ಈ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿದ್ದಾರೆ. ದರ್ಶನ್ ಅವರ ಜೊತೆಯಲ್ಲಿ ಖ್ಯಾತ ವಿಲನ್ಗಳ ಮಕ್ಕಳಾದ ಲೋಕೇಶ್ ಮಗ srujanlokesh, Sudhir ಮಗ ತರುಣ್ ಸುಧೀರ್, ಪ್ರಭಾಕರ್ ಮಗ ವಿನೋದ್ ಪ್ರಭಾಕರ್, nagendraaras, ಧರ್ಮ ಕೀರ್ತಿರಾಜ್, ವರ್ಷ, sharmilamandre, Dinesh ಸೇರಿದಂತೆ ಮೇಯ್ನ್ ಆಗಿ ಕಾಣಿಸಿಕೊಂಡಿದ್ದಾರೆ. ಮೈಸೂರು ರಾಜರ ಕಾಲದ ಅಂಬಾರಿಯನ್ನು ಕದಿಯಲು ಹೊರಟವರು ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ತಾರೆ, ದುಡ್ಡಿನ ಅವಶ್ಯಕತೆ ಮತ್ತು ಆಸೆ ಕದಿಯಲು ಯಾವ ರೀತಿಯಾಗಿ ಪ್ರೋತ್ಸಾಹ ಮಾಡುತ್ತದೆ, ಹಾಗೆ ಅರಮನೆಯ ಕೆಲವು ರಹಸ್ಯಗಳು, 750 ಕೆಜಿ ತೂಕವಿರುವ ಅಂಬಾರಿಯನ್ನು ಹೇಗೆ ಕದಿಯುತ್ತಾರೆ ಎಂಬ ಥ್ರಿಲ್ಲಿಂಗ್ ಸಿನಿಮಾ ನವಗ್ರಹ. ಕಷ್ಟ ಇಲ್ಲದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ರೋಗ ಇಲ್ಲದೆ ಪೇಷಂಟ್ ಡಾಕ್ಟ್ರ್ ಹತ್ರ ಹೋಗಲ್ಲ, ಡೀಲ್ ಇಲ್ಲದೆ ಡಾನ್ ನನ್ನಂಥ ಪಂಟ್ರ ಹತ್ರ ಬರಲ್ಲ. ಪಟ್ಟು ಕೂರ್ಸೋ ಕನ್ಸನ್ನು ತೋರಿಸಿ ಚಟ್ಟಕ್ಕೇರಿಸ್ತಿದೀಯಾ? ರಾಜ ಆಗಬೇಕು ಅಂತ ಆಸೆ ಇದ್ದರೆ ರಾಜ್ಯನ ಗೆಲ್ಲೋ ತಾಕತ್ತಿರಬೇಕು. ಯುದ್ಧ ಮಾಡೋಕ್ಕೆ ಅಂತ ನಿಂತ ಮೇಲೆ ಸೈನಿಕರು ಲೆಕ್ಕ ಹಾಕಬಾರ್ದು. ಅಡಿಕೆ ಕದ್ರೆ ಮಾನ ಹೋಗುತ್ತೆ, ಆನೆ ಕದ್ರೂ ಮಾನ ಹೋಗುತ್ತೆ. ಅಡಿಕೆ ಕದ್ರೆ ದಿವ್ಸದ ದುಡ್ಡು, ಆನೆ ಕದ್ರೆ ವರ್ಷದ ದುಡ್ಡು, ಅಂಬಾರಿ ಮಾರಿದರೆ ಜೀವನ ಪೂರ್ತಿ ದುಡ್ಡು. ಮನ್ಸಲ್ಲಿ ನಿಯತ್ತಿಲ್ಲ ಅಂದರೆ ನಾವು ಕಾಣೋ ಕನಸು ಕೂಡ ನಮ್ಮನ್ನೇ ಕಚ್ಚಿ ಸಾಯಿಸುತ್ತೆ. ಯಾರ ಹತ್ರ ದುಡ್ಡಿರುತ್ತೋ ಇಡೀ ಪ್ರಪಂಚ ಅವ್ರ ಹಿಂದೆ ಇರುತ್ತೆ.
ಜಗ್ಗು ಮಹಾನ್ ಕಲಾವಿದ. ಇಂತಹ ಖಡಕ್ ಡೈಲಾಗ್ಗಳು ಇಂದಿಗೂ ಸಖತ್ ಟ್ರೆಂಡ್ ಆಗಿವೆ. ಜೈಲಿನಲ್ಲಿ ಜಗ್ಗು ಜೊತೆಗೆ ಟೋನಿ, ಗೆಂಡೆ, ನಾಗಿ ಶೆಟ್ಟಿ ಸ್ನೇಹಿತರಾಗ್ತಾರೆ. ಜೈಲಿನಲ್ಲಿ ಅವರ ಬಗ್ಗೆ ತಿಳಿದುಕೊಂಡಿದ್ದ ಜಗ್ಗು ಆಚೆ ಬಂದ ಮೇಲೆ ಅವರ ಅವಶ್ಯಕತೆಗಳನ್ನು ತಿಳಿದುಕೊಂಡು ಅಂಬಾರಿ ಕದಿಯುವ ಪ್ಲ್ಯಾನ್ ಮಾಡ್ತಾನೆ. ಆರಂಭದಲ್ಲಿ ಒಪ್ಪದ ಅವರು ದುಡ್ಡಿನ ಅವಶ್ಯಕತೆಗಾಗಿ ಒಪ್ಪಿಕೊಳ್ತಾರೆ. ಇವರಿಗೆಲ್ಲ ಅಂಬಾರಿ ಕದಿಯೋಕೆ ಅರಮನೆ ಬಗ್ಗೆ ಪೂರ್ತಿಯಾಗಿ ಗೊತ್ತಿರುವವರ ಸಹಾಯ ಬೇಕಿತ್ತು. ಅದಕ್ಕೆ ಬಳಸಿಕೊಂಡಿದ್ದು ವಿಕ್ಕಿ. ಇವನು ಅರಮನೆಯ ಸೆಕ್ಯೂರಿಟಿ ಮಗ. ಇವನಿಗೆ ಕೆಲಸ ಇಲ್ಲ, ಪೋಲಿ ಥರ ತಿರುಗ್ತಾ ಇರ್ತೀಯಾ ಅಂತ ಎಲ್ಲರೂ ಬೈತಾ ಇರ್ತಾರೆ. ಇದರ ಮಧ್ಯೆ ವಯಸ್ಸಿನ ಹುಡುಗ ಆಗಿದ್ರಿಂದ ಲವ್ ಅಂಡ್ ಅಟ್ರಾಕ್ಷನ್ ಜಾಸ್ತಿನೇ ಇರುತ್ತೆ. ವಿಕ್ಕಿ ಕೂಡ ಒಂದು ಹುಡುಗಿ ಹಿಂದೆ ಬಿದ್ದು ಪ್ರೀತಿ ಪ್ರೇಮ ಅಂತ ಶುರು ಮಾಡ್ತಾನೆ. ಇವನಿಗೆ ಪ್ರತಾಪ್ ಅಂತ ಒಬ್ಬ ಪೊಲೀಸ್ ಫ್ರೆಂಡ್ ಕೂಡ ಇರ್ತಾನೆ. ಪ್ರೀತಿ ಅಂತ ಮಾಡಿದ ಮೇಲೆ ದುಡ್ಡಿನ ಅವಶ್ಯಕತೆ ಖಂಡಿತ ಇರುತ್ತೆ. ವಿಕ್ಕಿಗೆ ದುಡ್ಡು ಮಾಡುವ ಜಾಗ ತೋರಿಸ್ತೀನಿ ಅಂತ ಹೇಳಿ ವಿಕ್ಕಿನ ಜಗ್ಗು ಬಳಿ ಕರ್ಕೊಂಡು ಬರ್ತಾಳೆ ಕಿರಣ್. ಮುಂಚೆನೇ ಜಗ್ಗು ಆ್ಯಂಡ್ ಗ್ಯಾಂಗಿಗೂ ಕಿರಣ್ಗೂ ಪರಿಚಯವಿರುತ್ತೆ. ಇದನ್ನು ತಿಳಿದು ಗ್ಯಾಂಗ್ ಕೂಡ ಶಾಕ್ ಆಗುತ್ತೆ. ಪ್ರೀತಿ ಅನ್ನೋ ಬಲೆಲಿದ್ದ ವಿಕ್ಕಿ ಜಗ್ಗು ಗ್ಯಾಂಗ್ ಸೇರ್ಕೊಳ್ತಾನೆ. ಕಿರಣ್ಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿದ ವಿಕ್ಕಿ ತನ್ನ ಅಪ್ಪನ ಹತ್ರ ಅರಮನೆಯ ಮಾಹಿತಿಯ ಬಗ್ಗೆ ರೆಕಾರ್ಡ್ ಮಾಡಿ ಕಲೆಕ್ಟ್ ಮಾಡ್ತಾನೆ. ಅರಮನೆಯ ರಾಜಮಾರ್ಗ, ರಹಸ್ಯ ಮಾರ್ಗ, ಸುರಂಗ ಮಾರ್ಗಗಳು, ಕೆಲವು ರಹಸ್ಯಗಳು. ಸಿಂಹ ಗರ್ಜನೆಯಲ್ಲಿ ಆಯುಧ ಪೂಜೆಯ ಹಿಂದಿನ ದಿನ ಅಂಬಾರಿಯನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ರಾಜರ ನಂಬಿಕೆಯ ಪ್ರಕಾರ ಅವರ ಪೂರ್ವಜರ ಆತ್ಮಗಳು ಬಂದು ಪೂಜೆ ಮಾಡುತ್ತಾರೆ ಎಂಬ ನಂಬಿಕೆಯಿಂದ ಪೂಜೆ ಮಾಡ್ತಾರೆ ಎಂಬಂತಹ ಮಾಹಿತಿಯನ್ನು ಕಲೆಕ್ಟ್ ಮಾಡಲಾಗುತ್ತದೆ. Mysuru city development blueprint collect ಮಾಡಿದ ಟೋನಿ ಅಂಡ್ ವಿಕ್ಕಿ ಅಂಬಾರಿ ಹೊರತರಲು ಮಾರ್ಗಗಳನ್ನು ನೋಡ್ತಾರೆ. ಎಲ್ಲ ಸುರಂಗಗಳನ್ನು ನೋಡಿ ನಂತರ ರಾಣಿ ಬಂಗಲೆಯಲ್ಲಿ ಒಂದು ಮಾರ್ಗ ಸಿಗುತ್ತೆ. ಅದರಿಂದ ಅಂಬಾರಿಯನ್ನು ತರಬಹುದು ಎಂದು ಪ್ಲಾನ್ ಮಾಡಿದ ಜಗ್ಗು ಅಂಡ್ ಗ್ಯಾಂಗ್ ಸುರಂಗವನ್ನು ಸ್ವಚ್ಛ ಮಾಡೋ ಕೆಲಸ ಮಾಡ್ತಾರೆ. ಅಂಬಾರಿಯನ್ನು ಹೊರತಂದು ಅದನ್ನು ಮಂಗಳೂರಿಗೆ ತಲುಪಿಸುವುದು ಅವರ ಗುರಿಯಾಗಿರುತ್ತದೆ. ಇದಕ್ಕೆ ಬೇಕಾದ ಬಸ್ಸಿನ ವ್ಯವಸ್ಥೆಯನ್ನು ಗೇಂಡೆ ರೆಡಿ ಮಾಡ್ತಾನೆ. ಈ ಸಮಯದಲ್ಲಿ ಸ್ಪೆಷಲ್ ಆಫೀಸರ್ ಭಗತ್ ಜಂಬೂ ಸವಾರಿಯ ಮುತುವರ್ಜಿಯನ್ನು ವಹಿಸಿಕೊಂಡಿರ್ತಾರೆ. ಜಗ್ಗು ಅಂಡ್ ಗ್ಯಾಂಗ್ ಸಿಂಹ ಗರ್ಜನೆಯಿಂದ ರಾಣಿ ಬಂಗಲೆಯ ಮೂಲಕ ಅಂಬಾರಿಯನ್ನು ಕಳ್ತನ ಮಾಡ್ತಾರೆ. ಈ ವಿಷಯ ಸ್ಪೆಷಲ್ ಆಫೀಸರ್ ಭಗತ್ಗೆ ತಿಳಿಯುತ್ತದೆ. ಇನ್ನು ಈ ವಿಷಯ ಎಲ್ಲೂ ಲೀಕ್ ಆಗಬಾರ್ದು ಅಂತ ರಹಸ್ಯವಾಗಿಯೇ ಅಂಬಾರಿ ಹುಡುಕಲು ರೆಡಿಯಾಗ್ತಾರೆ. ಮೈಸೂರಿಂದ ಹೊರಡುವ ಎಲ್ಲ ವಾಹನಗಳನ್ನು ಚೆಕ್ ಮಾಡುವುದಕ್ಕೆ ಅನೌನ್ಸ್ಮೆಂಟ್ ಮಾಡಲಾಗ್ತದೆ. ಅಂಬಾರಿ ಹುಡುಕ್ತಿರುವುದು ಜಗ್ಗು ಟೀಮ್ಗೆ ತಿಳಿಯುತ್ತೆ. ಪೊಲೀಸರಿಗೆ ಕನ್ಫ್ಯೂಷನ್ ಮಾಡಲು 6 ಡೂಪ್ಲಿಕೇಟ್ ಅಂಬಾರಿ ಮಾಡಲಾಗಿರುತ್ತದೆ. ಇನ್ನು ಅಂಬಾರಿ ಹುಡುಕುತ್ತಿರುವ ವಿಷಯ ಕೇಳಿ ಮಂಗಳೂರಿಗೆ ಹೋಗುವ ಮಾರ್ಗವನ್ನು ಬದಲಾಯಿಸ್ತಾರೆ. ಅಂಬಾರಿ ಮಂಗಳೂರಿಗೆ ತಲುಪಿದ ನಂತರ ಎಲ್ಲರನ್ನೂ ಸಾಯಿಸಿ ಅವನು ಮಾತ್ರ ದುಡ್ಡು ಪಡೆಯುವ ಪ್ಲ್ಯಾನ್ ಮಾಡಿಕೊಂಡಿದ್ದ ಜಗ್ಗು ಪ್ಲ್ಯಾನನ್ನು ತಿಳ್ಕೊಂಡಿದ್ದ ಕುಮ್ಮಿ ಅಕೌಂಟ್ ಪಾಸ್ವರ್ಡ್ ಚೇಂಜ್ ಮಾಡಿರ್ತಾನೆ. ಈ ವಿಷಯ ತಿಳಿದ ಜಗ್ಗು ಕುಮ್ಮಿಯನ್ನು ಶೂಟ್ ಮಾಡಿ ಸಾಯಿಸ್ತಾನೆ. ದುಡ್ಡೆಲ್ಲವನ್ನು ತಾನು ಒಬ್ಬನೇ ಒಡೆಯುವುದಕ್ಕೆ ಪ್ಲ್ಯಾನ್ ಮಾಡಿದ್ದ, ಅದಕ್ಕೆ ಸಾಯಿಸಿದೆ ಎಂದು ಹೇಳ್ತಾನೆ. ಈ ವೇಳೆ ಗೌರಿ ಕಿರಣ್ ವಿಕ್ಕಿಯನ್ನು ಪ್ರೀತಿ ಮಾಡಿದ್ದು ನಾಟಕ ಎಂದು ಬಾಯ್ಬಿಡ್ತಾಳೆ. ವಿಕ್ಕಿಗೂ ಸತ್ಯ ತಿಳಿಯುತ್ತದೆ. ಕುಮ್ಮಿ ನೆನಪಲ್ಲಿದ್ದ ಗೌರಿ ಸಹ ಹೊಳೆಗೆ ಬಿದ್ದು ಸಾಯ್ತಾಳೆ.
ಇದನ್ನೆಲ್ಲ ಗಮನಿಸಿದ ಟೋನಿ ಗೆಂಡೆಗೆ ಗಾಡಿ ಸೈಡ್ ನಿಲ್ಲಿಸುವಂತೆ ಹೇಳ್ತಾನೆ. ಜಗ್ಗುಗೆ ಪ್ಲಾನ್ ಶೇರಿಂಗ್ ಅಮೌಂಟ್ ಈಗಲೇ ಬೇಕು ಅಂತ ಹೇಳ್ತಾನೆ. ಟೋನಿ ಮಾತು ಶುರು ಮಾಡ್ತಿದ್ದಂತೆ ಎಲ್ಲರೂ ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಈ ಗ್ಯಾಪಲ್ಲಿ ವಿಕ್ಕಿ ಕೆಳಗಡೆ ಬಿದ್ದಿದ್ದ ಫೋನ್ ತಗೊಂಡು ಅವನ ಫ್ರೆಂಡ್ ಪೊಲೀಸ್ ಪ್ರತಾಪ್ಗೆ ಫೋನ್ ಮಾಡ್ತಾನೆ. ಜೋರಾದ ಜಗಳ ಹೊಡೆದಾಡಿಕೊಂಡು ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡು ಸಾಯ್ತಾರೆ. ಪೊಲೀಸ್ ಬಂದು ಅಂಬಾರಿಯನ್ನು ತೆಗೆದುಕೊಂಡು ಹೋಗ್ತಾರೆ. ಕೊನೆಯಲ್ಲಿ ನವಗ್ರಹ ಟೀಮ್ನಲ್ಲಿ ಕ್ಯಾಡ್ಬರಿ ವಿಕ್ಕಿ ಮಾತ್ರ ಉಳ್ಕೊಳ್ತಾನೆ. ಕೊನೆಗೂ ಅಂಬಾರಿ ಉತ್ಸವ ಕೂಡ ನಡೆಯುತ್ತದೆ. ಅಂಬಾರಿನೇ ಅಲ್ಲ, ಅರಮನೆಯಲ್ಲಿರುವ ವಸ್ತುವನ್ನು ಯಾರ ಕೈಯಿಂದನೂ ಕದಿಯೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದನ್ನು ಕಾಯ್ತಾ ಇರೋದು ಮನುಷ್ಯ ಅಲ್ಲ, ಆ ತಾಯಿ ಚಾಮುಂಡೇಶ್ವರಿ. ಅದನ್ನು ಕದಿಯೋದಕ್ಕೆ ಯಾರಾದರೂ ತಲೆ ಉಪಯೋಗಿಸಿದ್ರೆ ಅವರ ತಲೆನೇ ಉಳಿಯಲ್ಲ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.